ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇರೋ ಹಾಗೆ German shepherd ಜಾತಿಯ ನಾಯಿ ಮರಿಗಳು ಮಾರಾಟಕ್ಕಿದೆ. ಮರಿಗಳಲ್ಲಿ ನಿಮಗೆ ಗಂಡು ಮರಿ ಒಂದಿದೆ ಹಾಗೂ ಹೆಣ್ಣು ಮರಿ ಎರಡು ಮರಿ ಮಾತ್ರ ಇದೆ. ಲಿಮಿಟೆಡ್ ಮರಿ ಇದೆ, ಅದಕ್ಕೋಸ್ಕರ ಬೇಕಾದವರು ಸ್ವಲ್ಪ ಬೇಗ ಬುಕ್ ಮಾಡಬೇಕು. ಇವನ್ ಮೂರೇ ಮರಿ ಇರೋದು. ಮರಿಯಲ್ಲಿ ನಿಮಗೆ ಮರಿಗೆ ಡಿವಾರ್ಮಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ, ಅಪ್ ಟು ಡೇಟ್ ಇದೆ. ಇನ್ನು ವ್ಯಾಕ್ಸಿನ್ ಹಾಕಬೇಕು ಅಂದರೆ ಇನ್ನು 38 ದಿನ ಅಷ್ಟೇ, 45 ದಿನಕ್ಕೆ ವ್ಯಾಕ್ಸಿನ್ ಮಾಡಿ ಕೊಡ್ತೀವಿ. ಅದು 45 ದಿನಕ್ಕೆ ಮರಿ ಇದ್ದರೆ ಮಾತ್ರ. ಮರಿಯ ಪೇರೆಂಟ್ಸ್ ಫೋಟೋ ಕೂಡ ಅವೈಲೇಬಲ್ ಇದೆ. ಪೇರೆಂಟ್ಸು ನಮ್ಮದೇ ಸ್ಟಡ್ ಮೇಲ್ ಮತ್ತು ಫೀಮೇಲ್ ಆಗಿರೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಇವನ್ ಕ್ವಾಲಿಟಿ ಪಪ್ಪಿ ಬೇಕು ಅನ್ನೋರು ಮೆಸೇಜ್ ಮಾಡಿ. ನಿಮಗೆ ಮೆಸೇಜ್ ಮಾಡಲಿಕ್ಕೆ ನಂಬರ್ ಕೂಡ ಕೆಳಗಡೆ ಕಾಣ್ತಾ ಇರುತ್ತೆ. ಹಾಗೆ ವಾಟ್ಸಪ್ ಲಿಂಕ್ ಕೂಡ, ಗ್ರೂಪ್ ಲಿಂಕ್ ಕೂಡ ಅದರಲ್ಲಿದೆ. ಮರಿ ತುಂಬ ಹೆಲ್ದಿ ಆಗಿದೆ. ನೀವು ನೋಡ್ತಾ ಇರೋ ಹಾಗೆ ಎಷ್ಟು ಆ್ಯಕ್ಟಿವ್ ಆಗಿದೆ ಅಂತ ನೋಡ್ಬೋದು. ಇವನ್ ಅದರ ಕೂದಲು, ಬುಷ್ ಕೋಟ್ ಎಲ್ಲ ನೋಡಿ ಹೇಗಿದೆ ಅಂತ. ಇದು double coat, fully double coat ಮರಿಗಳು. ಫಾದರ್ ತುಂಬ ಅಗ್ರೆಸಿವ್ ಇದೆ, ಸೊ ಮರಿ ಕೂಡ ಅಗ್ರೆಸಿವಲ್ಲೇ ಬರ್ಬೋದು. ಇವನ್ ಫೀಮೇಲ್ ಫ್ರೆಂಡ್ಲಿಯಲ್ಲೇ ಬರುತ್ತೆ ನೋಡಿ. ಮರಿ ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ ಇರುತ್ತೆ. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ. Thank you.